ನಮಸ್ಕಾರ, Mohitha real ಎಸ್ಟೇಟ್ಗೆ ಸ್ವಾಗತ. ಸರ್, ಇವತ್ತು ನಾವು ನೋಡ್ತಿರೋಂಥ ಜಾಗ 2 ಎಕರೆ 1 ಗುಂಟೆ. ಇದು ಕಮರ್ಷಿಯಲ್ ಪ್ರಾಪರ್ಟಿ. ನೋಡಿ, ಜೋಳ ಇದೆಯಲ್ಲ, ಆ ತೆಂಗು, ಆ ತೆಂಗಿನ ಕೆಳಗಡೆ ಜೋಳ ಇದೆಯಲ್ಲ, ಆ ಜೋಳದಿಂದ ಮತ್ತು ಆ ಕಡೆ ತೆಂಗಿದೆಯಲ್ಲ ಅಲ್ಲಿವರೆಗೂ ನಿಮಗೆ ತುಂಬ ಚೆನ್ನಾಗಿದೆ ಜಾಗ ಮಾತ್ರ. ಇಲ್ಲಿಂದ ಲೈಟ್ ಕಂಬ ಇದೆಯಲ್ಲ ಅಲ್ಲಿವರೆಗೂ ಬರುತ್ತೆ. ರೋಡ್ ಸ್ಪೇಸ್ ನಿಮಗೆ ಒಂದು 300 ಅಡಿ ಬರ್ಬೋದು. ಈ ಟೋಟಲ್ ಬೌಂಡ್ರಿ 6 ಎಕರೆ ಚಿಲ್ಲರೆ. 6 ಎಕರೆಯಲ್ಲಿ ಇದು 2 ಎಕರೆ ಕೊಡ್ತಾರೆ. ಇದೆಲ್ಲ ಬೇರೆ, ಇದು 2 ಎಕರೆ ಅಷ್ಟೇ ಇದು. ಮತ್ತು ತೆವರಿಗಿವ್ರು ಏನು ಹಾಕೊಂಡ್ರೆ ಗುತ್ತಿಗೆ ಮಾಡ್ತಿರೋದ್ರಿಂದ ಒಟ್ಟಿಗೆ ಮಾಡ್ತಾವ್ರೆ. 2 ಎಕರೆ 1 ಕುಂಟೆ ಕಮರ್ಷಿಯಲ್ ಪ್ರಾಪರ್ಟಿ. ಅದು ನಿಮಗೆ ಹೈವೇ. ಆ ಕಡೆ ಬಂದರೆ ನಿಮಗೆ ಸಿಟಿ ಎಲ್ಲ ಲೇಔಟ್ಗಳಾಗಿವೆ. ಇದೊಂದು ಸಿಟಿ ಹತ್ರ ಒಂದು ಒಂದು 10,000 ಜನ ಇದ್ದಾರೆ ಈ ಸಿಟಿ ಒಳಗಡೆ. ಈ ಸಿಟಿಗೆ ಅಟ್ಯಾಚ್ ಆಗಿರೋಂಥ ಜಾಗ ನೋಡಿ, ಎಲ್ಲವರೆಗೂ ಲೇಔಟ್ ಬಂದ್ಬಿಟ್ಟಿದೆ. ಅಲ್ಲಿವರೆಗೂ ಲೇಔಟು. ಆ ಕಡೆ ಮುಂದೆ ಹೋದರೆ ನಿಮಗೆ ಪೆಟ್ರೋಲ್ ಬಂಕು ಎಲ್ಲ, ಗ್ಯಾಸ್ ಅಂಗಡಿ ಎಲ್ಲ ಇದೆ. ಸೂಪರ್ ಆಗಿರೋಂಥ ಜಾಗ. 2 ಎಕರೆ ಕಮರ್ಷಿಯಲ್ ಪ್ರಾಪರ್ಟಿ. ಎಕರೆ 1 ಕೋಟಿ ಹೇಳ್ತಿದ್ದಾರೆ, ನೆಗೋಷಿಯಬಲ್ ಆಗುತ್ತೆ. ಅದೇ ಮೇನ್ ರೋಡು ಅಲ್ಲಿ ಹೋಗ್ತದೆಯಲ್ಲ, ಅದು ಮೇನ್ ರೋಡು. ಅಲ್ಲಿಂದ ಸಿಟಿ 1 ಕಿಲೋಮೀಟ್ರು. ಅಲ್ಗಂಟು ಮನೆಗೇನೆ ಲೇಔಟ್ ಎಲ್ಲ ಆಗ್ಬಿಟ್ಟೈತೆ. ಫ್ರಂಟು ಆ ಕಡೆನೂ ಲೇಔಟ್ ಆಗಿದೆ, ಅದು ಕಾಣಿಸ್ತಿದೆ ಅಲ್ಲಿ. ಕಮರ್ಷಿಯಲ್ ಜಾಗ 1 ಕೋಟಿ ಹೇಳ್ತಿದ್ದಾರೆ ಎಕರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಅಲ್ಲಿ ನೋಡಿ, ಗ್ಯಾಸ್ ಅಂಗಡಿ ಎಲ್ಲ ಇದೆ.